ದಿನಪನುತ್ತರ ಪಯಣ ತೊಡಗಿದ, ದಿನದ ಹಗಲಿನ ವ್ಯಾಪ್ತಿ ಬೆಳೆಸಿದ, ಮನದೆ ಬಯಸಿದ ಹಬ್ಬ ಬಂದಿದೆ ಮಕರ ಸಂಕ್ರಾಂತಿ, ಮಕರ ಸಂಕ್ರಾಂತಿ. ಮನೆಯ ಮಕ್ಕಳ ಖುಷಿಯ ವೈಭವ, ಕೊನೆಯ ಕಾಣದ ತುಂಟರಾಟವು, ಮನುಜ ಕುಲಕಿದು ತರಲಿ ಹಿತವನು ಬೆಳೆಸಿ ಸುಖ ಶಾಂತಿ, ಬೆಳೆಸಿ ಸುಖ ಶಾಂತಿ. ದಿನಪನುತ್ತರ ಪಯಣ ತೊಡಗಿದ, ದಿನದ ಹಗಲಿನ ವ್ಯಾಪ್ತಿ ಬೆಳೆಸಿದ, ಮನದೆ ಬಯಸಿದ ಹಬ್ಬ ಬಂದಿದೆ ಮಕರ ಸಂಕ್ರಾಂತಿ, ಮಕರ ಸಂಕ್ರಾಂತಿ. ಉತ್ತರಾಯಣ ತೊಡಗಿಕೊಂಡಿದೆ, ಸುತ್ತ ಚಿಗುರೆಲೆ ಕಾಣುತ್ತಿರುವುದು, ಮತ್ತೆ ಫಲಗಳ ನೀವ ಸೂಚನೆ ಮಾವು ಹಲಸಲ್ಲಿ, ಮಾವು ಹಲಸಲ್ಲಿ. ಚಿತ್ತ ಸೆಳೆಯುವ ಹೂಗಳರಳಿವೆ, ಮುತ್ತ ತೊಡಗಿದೆ ಭೃಂಗ ಸಂಕುಲ, ಮುತ್ತು ರೂಪವ ಹೊತ್ತಿ ತಿಬ್ಬನಿ ಕುಳಿತು ದಳದಲ್ಲಿ, ಕುಳಿತು ದಳದಲ್ಲಿ. ದಿನಪನುತ್ತರ ಪಯಣ ತೊಡಗಿದ, ದಿನದ ಹಗಲಿನ ವ್ಯಾಪ್ತಿ ಬೆಳೆಸಿದ, ಮನದೆ ಬಯಸಿದ ಹಬ್ಬ ಬಂದಿದೆ ಮಕರ ಸಂಕ್ರಾಂತಿ, ಮಕರ ಸಂಕ್ರಾಂತಿ. ಹಗ್ಗವೊಂದನು ಬಿಗಿದು ಕೊಂಬೆಗೆ ಜಗ್ಗಿ ಬಾಲೆಯರಾಟ ಸಾಗಿದೆ, ಹಿಗ್ಗಿನಿಂದಲೇ ಜೀಗಿ ಸುಖಿಪರು ಚಂದದುಯ್ಯಾಲೆ, ಚಂದದುಯ್ಯಾಲೆ. ನುಗ್ಗಿ ಜೀಕುವರಿಬ್ಬರಿದ್ದರೆ ಬಗ್ಗಿ ಕುಳಿತಿಹಾರಿಬ್ಬರಿರುವರು, ಸಗ್ಗ ಸುಖದಲ್ಲಿ ಮೈಯ ಮರೆತರು ಹಬ್ಬದ ಲೀಲೆ, ಹಬ್ಬದ ಲೀಲೆ. ದಿನಪನುತ್ತರ ಪಯಣ ತೊಡಗಿದ, ದಿನದ ಹಗಲಿನ ವ್ಯಾಪ್ತಿ ಬೆಳೆಸಿದ, ಮನದೆ ಬಯಸಿದ ಹಬ್ಬ ಬಂದಿದೆ ಮಕರ ಸಂಕ್ರಾಂತಿ, ಮಕರ ಸಂಕ್ರಾಂತಿ.
ಮನೆಯ ಮಕ್ಕಳ ಖುಷಿಯ ವೈಭವ ಕೊನೆಯ ಕಾಣದ ತುಂಟರಾಟವು ಮನುಜ ಕುಲಕಿದು ತರಲಿ ಹಿತವನು ಬೆಳೆಸಿ ಸುಖ ಶಾಂತಿ, ಬೆಳೆಸಿ ಸುಖ ಶಾಂತಿ. ದಿನಪನುತ್ತರ ಪಯಣ ತೊಡಗಿದ ದಿನದ ಹಗಲಿನ ವ್ಯಾಪ್ತಿ ಬೆಳೆಸಿದ ಮನದೆ ಬಯಸಿದ ಹಬ್ಬ ಬಂದಿದೆ, ಮನದೆ ಬಯಸಿದ ಹಬ್ಬ ಬಂದಿದೆ ಮಕರ ಸಂಕ್ರಾಂತಿ, ಮಕರ ಸಂಕ್ರಾಂತಿ, ಮಕರ ಸಂಕ್ರಾಂತಿ, ಮಕರ ಸಂಕ್ರಾಂತಿ, ಮಕರ ಸಂಕ್ರಾಂತಿ, ಮಕರ ಸಂಕ್ರಾಂತಿ. ಶೀರ್ಷಿಕೆ ಸಂಕ್ರಾಂತಿ. ಸಾಹಿತ್ಯ ರಚನೆ ಶ್ರೀಯುತ ಪೆರ್ಮುಖ ಸುಬ್ರಹ್ಮಣ್ಯ ಭಟ್, ಗಾಯನದಲ್ಲಿ ಶ್ರೀಮತಿ ಯಶೋಧಾ ಭಟ್ ಉಪ್ಪಂಗಳ.